ಆಹಾರ ಸುರಕ್ಷತಾ ಕಾರ್ಯಾಚರಣೆ, ಜಿಲ್ಲಾ ಆಹಾರ ಇಲಾಖೆಯ ಅಧಿಕಾರಿಗಳ ದಿಢೀರ್ ಭೇಟಿ. ಇಳಕಲ್ ನಗರದ ಹೋಟೆಲ್, ಬೇಕರಿ ಹಾಗೂ ಬೀದಿ ಬದಿ ಆಹಾರ ಬಂಡಿಗಳ ಮೇಲೆ ದಾಳಿ. ನಿದ್ದೆಯಿಂದ ಎಚ್ಚೆತ್ತ ಅಧಿಕಾರಿಗಳು, ತಲ್ಲಣಗೊಂಡ ವ್ಯಾಪಾರಸ್ಥರು. ಎಸ್ ಇದು ಇಳಕಲ್ ನಗರದ ಹಲವು ಹೋಟೆಲ್ಗಳು, ಬೇಕರಿಗಳು ಮತ್ತು ಬೀದಿ ಬದಿ ಆಹಾರ ಬಂಡಿಗಳಲ್ಲಿ ಸ್ವಚ್ಛತೆ ಕೊರತೆ ಇದೆ ಎಂಬ ಆರೋಪಗಳು ಹೊಸದೇನಲ್ಲ. ಆಹಾರದಲ್ಲಿ ಕೃತಕ ಬಣ್ಣ ಹಾಗೂ ಟೇಸ್ಟಿಂಗ್ ಪೌಡರ್ಗಳ ಅತಿಯಾದ ಬಳಕೆ ನಡೆಯುತ್ತಿದೆ ಎಂಬ ದೂರುಗಳು ಬಹುಕಾಲದಿಂದ ಕೇಳಿಬರುತ್ತಿವೆ. ಇವೆಲ್ಲ ವಿಷಯಗಳು ತಿಳಿದಿದ್ರೂ ಕೂಡ ಆಹಾರ ಇಲಾಖೆ ಮತ್ತು ನಗರಸಭೆ ಅಧಿಕಾರಿಗಳು ಮೌನವನ್ನ ವಹಿಸಿದ್ರು ಎನ್ನುವ ಮಾತು ಸಾರ್ವಜನಿಕ ವಲಯದಲ್ಲಿ ಚರ್ಚೆಯಾಗ್ತಾ ಇತ್ತು. ಆದ್ರೆ ನಿನ್ನೆ ದಿಢೀರಾಗಿ ಬಾಗಲಕೋಟೆ ಜಿಲ್ಲಾ ಆಹಾರ ಇಲಾಖೆಯ ಅಧಿಕಾರಿ ಸಂದೀಪ್ ಅವರು ಇಳಕಲ್ ನಗರಕ್ಕೆ ಭೇಟಿ ನೀಡಿದ್ದಾರೆ. ಈ ವೇಳೆ ಹೋಟೆಲ್ಗಳು, ಬೇಕರಿಗಳು ಹಾಗೂ ಬೀದಿ ಬದಿ ಆಹಾರ ಬಂಡಿಗಳ ಮೇಲೆ ಅಧಿಕಾರಿಗಳ ತಂಡ ದಾಳಿ ನಡೆಸಿದೆ. ಸ್ಥಳಕ್ಕೆ ಇಳಕಲ್ ತಹಶೀಲ್ದಾರ್ ಹಾಗೂ ನಗರಸಭೆ ಅಧಿಕಾರಿಗಳು ಸಹ ಸಾಥ್ ನೀಡಿದ್ದು, ಹಲವು ಆಹಾರ ಮಳಿಗೆಗಳಲ್ಲಿ ಪರಿಶೀಲನೆಯನ್ನ ನಡೆಸಲಾಗಿದೆ. ಪರಿಶೀಲನೆ ವೇಳೆ ಕೆಲ ಮಳಿಗೆಗಳಿಗೆ ಎಚ್ಚರಿಕೆ ನೀಡಲಾಗಿದೆ, ಇನ್ನು ಕೆಲವರಿಗೆ ದಂಡ ವಿಧಿಸಲಾಗಿದೆ. ಮತ್ತಷ್ಟು ಅಂಗಡಿಗಳಿಂದ ಆಹಾರ ಪದಾರ್ಥಗಳ ಮಾದರಿಗಳನ್ನು ಸಂಗ್ರಹಿಸಿ ಪರೀಕ್ಷೆಗೆ ಕಳುಹಿಸಲಾಗಿದೆ. ಆಹಾರ ಇಲಾಖೆಯ ಈ ದಿಢೀರ್ ದಾಳಿ ವ್ಯಾಪಾರಸ್ಥರಲ್ಲಿ ಆತಂಕ ಮೂಡಿಸಿದ್ದು, ಜನಸಾಮಾನ್ಯರಲ್ಲಿ ಅಚ್ಚರಿಯನ್ನುಂಟು ಮಾಡಿದೆ. ಇದೇ ರೀತಿಯಲ್ಲಿ ಅಧಿಕಾರಿಗಳು ಯಾವುದೇ ಮುನ್ಸೂಚನೆ ಇಲ್ಲದೆ ನಿರಂತರವಾಗಿ ದಾಳಿ ನಡೆಸಬೇಕು ಎನ್ನುವ ಬೇಡಿಕೆ ಸಾರ್ವಜನಿಕರಲ್ಲಿ ಕೇಳಿಬರ್ತಿದೆ. ಅದರ ಮೂಲಕ ಹೋಟೆಲ್, ಬೇಕರಿ ಮತ್ತು ಬೀದಿ ಬದಿ ಬಂಡಿಗಳಲ್ಲಿ ಸ್ವಚ್ಛತೆ ಕಾಪಾಡಬಹುದು ಎಂಬ ವಿಶ್ವಾಸ ವ್ಯಕ್ತವಾಗ್ತಿದೆ. ಆಹಾರದಲ್ಲಿ ಕೃತಕ ಬಣ್ಣ ಹಾಗೂ ಟೆಸ್ಟಿಂಗ್ ಪೌಡರ್ ಬಳಕೆ ಕಡಿಮೆಯಾಗುತ್ತದೆ ಎಂಬ ನಿರೀಕ್ಷೆಯೂ ಇದೆ. ಇದರಿಂದ ಜನಸಾಮಾನ್ಯರ ಆರೋಗ್ಯಕ್ಕೆ ಯಾವುದೇ ಅಪಾಯ ಉಂಟಾಗದಂತೆ ನೋಡಿಕೊಳ್ಳಬಹುದು ಎನ್ನುವುದು ಸಾರ್ವಜನಿಕರ ಅಭಿಪ್ರಾಯ. Bureau report Shivakumar Kembavi Hiremath, N K S T V four, Ilkal.
ಇವರು ಸ್ವಂತ ಇದರಲ್ಲಿ ಪ್ರೊಡ್ಯೂಸ್ ಮಾಡ್ಯಾರ ಅಂತ ಹಾಕಿ ಅದರಲ್ಲಿ ಫಾಲ್ಟ್ ಬಂದ್ರೆ ಡೆಫಿನೆಟ್ಲಿ ಕ್ರಿಮಿನಲ್ ಕೇಸ್.
ರೇಟ್ ಇರ್ತದೆ ನೋಡ.
ಎಕ್ಸ್ಪೈರ್ ಆಗಿರುವಂತ ಉದಾವ.
ಮತ್ತೆ ಬೇರೆ ನೋಡ್ರಿ. ಹೌದು, ನೋಡ್ಯಾರ.
ಇದು ಎನ್ಕ್ವೈರಿ
ನಾ ಖಾಲಿ ಮಾಡೋದು.
ಎರಡೇ ದಿನ ಸರ್.
ಎರಡೇ ದಿನದಲ್ಲಿ.
ಅಲ್ಲ, ನೀವು ಖಾಲಿ ಮಾಡೋದಾಯ್ತು.
ಹಾಂ
ಈಗ ನಮ್ಮ ಈಗ ನಂದು ಸಣ್ಣ ಬೇಕ್ರಿ ಐತಿ.
ಹ್ಞೂ
ನೀವು ಎಷ್ಟು ದಿವಸನ ಖಾಲಿ ಮಾಡ್ತೀವಿ ಗೊತ್ತೈತಾ ನಿಮ್ಗೆ?
ಈಗ ನಾ ಮನೆಗೆ ಹೋಯ್ತೇನಪ್ಪ, ಇದನ್ನ ಇದು ಮನೆಗೆ ಹೋಯ್ತೀನಿ, ನಾ ಓಪನ್ ಮಾಡಿಟ್ಟೆ, ಎಷ್ಟು ದಿನದವರೆಗೂ ನನಗೆ
ಹಾಂ ಸರ್. ಹಾಂ ಹಾಂ ಸರ್. ಸ್ಟೋರ್ ಫ್ರಿಜ್ಜಲ್ಲಿ ಇಟ್ಟರೆ ಇದು ಒನ್ ನೈಟ್ ಸರ್.
ನೆಕ್ಸ್ಟ್ ಇದು
ಒಂದು ಸೆವೆನ್ ಮಂತ್ಸ್ ಸರ್ ಕ್ಲೋಸ್ ಮಾಡಿ ಇಡ್ಬೋದು.
ಕಂಪಲ್ಸರಿ ಕ್ಲೋಸ್ ಮಾಡಿರ್ಬೇಕು, ಓಪನ್ ಇಡಬಾರ್ದು.
ಈ ಈ ಬ್ಯಾಚದ್ದು ಎಷ್ಟು ಸ್ಟಾಕ್ ಒಂದೇ ಇರೋದ?
ಹಾಂ, ಇದೊಂದೇ ಇದೆ, ಇದೊಂದೇ ಇದೆ, ಒಂದೇ ಒಂದೇ.
ಇಲ್ಲಿದಾವಲ್ಲ, ಇದು ಅದೇ ಅಲ್ವಾ? ಹಾ ಸರ್.
ನಮ್ಮ ಹೇಳಿ ತಿಳ್ಕೊಬೇಕು, ಹೇಳಿದಿನಿಲ್ಲ, ಎಲ್ಲ ವಾರ್ನಿಂಗ್ ಮಾಡಿದಿಲ್ಲ. ಮಾಡ್ಬೇಕಂತಿರಲ್ಲ, ಅಲ್ಲೇ ಆಲ್ರೆಡಿ ಎರಡು ತಿಂಗಳಿಂದ ಮಾಡಕ್ಕೆ ನಿಮ್ಗೆ ಹೇಳಬೇಕಿಲ್ಲ. ಹೋಗಿ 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 ಹೇಳಿಲ್ಲ ನಿಮ್ಗೆ. ಮತ್ತೆ.